ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಬಹಳ ದಿನದಿಂದ ವಿಡಿಯೋಗಳು ಮಾಡೋದಕ್ಕಾಗ್ತಿಲ್ಲ. ಹೀಲಿಂಗ್ ಬೂಟ್ ಕ್ಯಾಂಪು ಸತತವಾಗಿ ನಡೀತಾ ಇದೆ. ಬಹಳಷ್ಟು ಜನ ಹೀಲಿಂಗ್ನ ಸಂಪೂರ್ಣ ಅನುಭವವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ವಿಡಿಯೋಗಳು ರೆಗ್ಯುಲರ್ ಆಗಿ ಮಾಡೋದಕ್ಕಾಗ್ತಿಲ್ಲ. ಅದಕ್ಕೆ ನಾನೊಂದು ಹೊಸ ಆಯೋಜನೆ ಮಾಡಿದ್ದೀನಿ. ಪಾರ್ಕಲ್ಲಿ ವಾಕಿಂಗ್ ಮಾಡ್ತಾನೆ ನಿಮ್ಮ ಜೊತೆ ಬಹಳಷ್ಟು ಅದ್ಭುತವಾದ ವಿಷಯಗಳನ್ನು ಹಂಚ್ಕೊಳ್ಳೋಣ ಅಂತ. ಸೊ ಇತ್ತೀಚೆಗಷ್ಟೇ ನಾವು ಶಂಕರ್ ಅಂತ, ಶಂಕರ್ ಕುಲಕರ್ಣಿ ಅವರು ಶೇರ್ ಮಾರ್ಕೆಟ್ ಬಗ್ಗೆ, ಹಣದ ಮನಸ್ಥಿತಿ ಬಗ್ಗೆ ಹೇಳ್ಕೊಡೋ ಅಂತ ಒಬ್ಬ ಕೋಚು. ಸೊ ಅವ್ರ ಜೊತೆ ಮಾತಾಡಬೇಕಾದ್ರೆ ಅವರು ಆಕರ್ಷಣೆಯ ನಿಯಮದ ಇನ್ನೂ ಕೆಲವು ಅಸ್ತ್ರಗಳ ಬಗ್ಗೆ ಮಾತಾಡಿದ್ರು. ಏನಪ್ಪಾ ಅಂದ್ರೆ, ನಾವು ದೃಢೀಕರಣ, ದೃಶ್ಯೀಕರಣ ಇದ್ರ ಬಗ್ಗೆ ನೋಡಿದೀವಿ. ಬಟ್ ಪ್ರಶ್ನೀಕರಣ ಮತ್ತೆ ಶಕ್ತೀಕರಣ ಇದರ ಬಗ್ಗೆ ಶಂಕರ್ ಅವರು ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ರು. ಏನಿ ಪ್ರಶ್ನೀಕರಣ ಅಂದ್ರೆ, ನಮ್ಮ ಜೀವನದಲ್ಲಿ ಬಹಳಷ್ಟು ನಕಾರಾತ್ಮಕ ಆಕರ್ಷಣೆ ಆಗೋದಕ್ಕೆ ಕಾರಣ ನಾವು ಬಹಳಷ್ಟು ಪರಿಸ್ಥಿತಿಗಳಲ್ಲಿ ನಕಾರಾತ್ಮಕ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀವಿ. ಅಂದ್ರೆ, ಯಾಕೆ ನನ್ಗೆ ಹೀಗಾಗ್ತಾ ಇದೆ, ಯಾಕೆ ನಾನು ಕೈ ಇಟ್ಟಿದ್ದೆಲ್ಲ ಸರಿಗ್ ನಡೀತಾ ಇಲ್ಲ, ಇದು ಆಗುತ್ತೋ ಇಲ್ವೋ, ಯಾವ ಪ್ರಶ್ನೆಯನ್ನ ಕೇಳಿದ್ರೆ ನಮ್ಮ ಮನಸ್ಸಲ್ಲಿ ಆತಂಕ ಹೆಚ್ಚುತ್ತೋ ಆ ರೀತಿ ಪ್ರಶ್ನೆಗಳನ್ನ ನಾವು ಕೇಳೋದನ್ನ ನಿಲ್ಲಿಸಬೇಕು. ಅದರ ಬದಲಾಗಿ ನಾವು ಸಕಾರಾತ್ಮಕ ಪ್ರಶ್ನೆಗಳನ್ನ ಕೇಳಬೇಕು. ಅಂದರೆ ನೋಡಿ, ಈ ಆಕರ್ಷಣೆಯ ನಿಯಮದ ಒಂದು ತತ್ವ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನಸ್ಸು ಒಂದು 5 ವರ್ಷದ ಮಗು ಇದ್ದ ಹಾಗೆ. ಹಾಗಾಗಿ ಇದಕ್ಕೆ ನಾವು ತುಂಬಾ ಲಾಜಿಕ್ ಆಗಲ್ಲ ಯೋಚಿಸ್ಬೇಕಾಗಿಲ್ಲ. ಜಸ್ಟ್ ಆ ಪ್ರಶ್ನೆಗಳನ್ನ ಕೇಳಿದಾಗ ನಮ್ಮ ಮನಸ್ಸಿನಲ್ಲಿ ಯಾವ ರೀತಿ ಭಾವನೆಗಳು ಬರುತ್ತೆ, ಸಕಾರಾತ್ಮಕ ಭಾವನೆಗಳು ಬರುತ್ತಾ ಅಥವಾ ನಕಾರಾತ್ಮಕ ಭಾವನೆಗಳು ಬರುತ್ತಾ, ಇದರ ಮೇಲೆ ನಾವು ಗಮನ ಹರಿಸಿದ್ರೆ ಸಾಕು. ನಾವು ಕೇಳೋ ಪ್ರಶ್ನೆಗಳಿಂದ ನಮ್ಮ ಮನಸ್ಸಲ್ಲಿ ಸಕಾರಾತ್ಮಕ ಭಾವನೆಗಳು ಬರೋದಾದ್ರೆ ಅದನ್ನ ನಾವು ಪ್ರಶ್ನೀಕರಣ ಅಂತೀವಿ. ಉದಾಹರಣೆಗೆ, ನೀವು ಕೈ ಇಟ್ಟ ಒಂದು ಕೆಲಸ ನಡೀತಾ ಇಲ್ಲ, ಆಗ ನಿಮ್ಮ ಮನಸ್ಸಲ್ಲಿ ಮಾಮೂಲಿಯಾಗಿ ಬರೋ ಪ್ರಶ್ನೆ ಏನು? ಅಯ್ಯೋ, ಯಾಕೆ ಗುರು ಹೀಗಾಗ್ತಾ ಇದೆ, ಕೆಲಸನೇ ಮುಂದಕ್ಕೆ ಹೋಗ್ತಿಲ್ವಲ್ಲ. ಈ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬಂದರೆ ಅಥವಾ ನೀವು ಬಾಯಲ್ಲಿ ಹೇಳಿದಾಗ ಅಥವಾ ಇನ್ಯಾರ ಹತ್ರನೂ ಹಂಚ್ಕೊಂಡಾಗ ನಿಮ್ಮ ಮನಸ್ಸಲ್ಲಿ ಭಯ ಬರುತ್ತೆ, ಆತಂಕ ಬರುತ್ತೆ, ಒದ್ದಾಟ ಬರುತ್ತೆ. ಅದರ ಬದಲಾಗಿ ಭಗವಂತ ಈ ರೀತಿ ಕೆಲಸ ಮಾಡ್ತಿಲ್ಲ ಅಂದ್ರೆ ಏನೋ ದೊಡ್ಡದಾಗಿ ಪ್ಲಾನ್ ಮಾಡಿರ್ಬೋದಲ್ವಾ, ಇನ್ನೇನೋ ದೊಡ್ಡದಾಗಿ ಕೊಡೋದಕ್ಕೆ ನನಗೆ ಪ್ರಯತ್ನ ಪಡ್ತಿರ್ಬೋದಲ್ವಾ, ಈ ರೀತಿ ಒಂದು ಪ್ರಶ್ನೆಯನ್ನ ಕೇಳಿದಾಗ ನಿಮ್ಮ ಮನಸ್ಸಲ್ಲಿ ಏನ್ ಭಾವನೆ ಬರುತ್ತೆ ಅಂತ ಗಮನಿಸಿ.
ಯಾವಾಗ ನಾವು ಪ್ರಕೃತಿಯನ್ನ ನಂಬಿಕೊಂಡು, ಪ್ರಕೃತಿ ನನಗೆ ಈ ಒಂದು ವಿಷಯ ಮಾಡಿಕೊಡ್ತಾ ಇಲ್ಲ ಅಂದ್ರೆ ಏನೋ ದೊಡ್ಡದಾಗಿ ಪ್ರಕೃತಿ ಪ್ಲಾನ್ ಮಾಡಿರ್ಬೋದಲ್ವಾ, ಇದಕ್ಕಿಂತ ದೊಡ್ಡದಾಗಿ ಏನ್ ಸಿಗೋ ಸಾಧ್ಯತೆ ಇದೆ, ಈ ರೀತಿ ನೀವು ಸಕಾರಾತ್ಮಕ ಭಾವನೆಗಳನ್ನ ಬರೋ ಪ್ರಶ್ನೆಗಳನ್ನ ಕೇಳಿದಾಗ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನಸ್ಸಲ್ಲಿ ಒಂದು ಸಕಾರಾತ್ಮಕ ಭಾವನೆ ಬರುತ್ತೆ. ಆವಾಗ ಸಕಾರಾತ್ಮಕತೆ ಹೆಚ್ಚುತ್ತಾ ಹೋಗುತ್ತೆ. ಸಕಾರಾತ್ಮಕತೆ ಹೆಚ್ಚಿದಾಗ ನಿಮ್ಮ ಆಕರ್ಷಣೆ ಶಕ್ತಿ ಕೂಡ ಸಕಾರಾತ್ಮಕವಾಗಿ ಬದಲಾಗುತ್ತೆ. ಇದು ಪ್ರಶ್ನೀಕರಣ. ಇನ್ನೊಂದು ಶಕ್ತೀಕರಣ ಅಂತ ಒಂದು ವಿಷಯ ಹೇಳಿದ್ರು. ಏನಿದು ಶಕ್ತೀಕರಣ ಅಂದ್ರೆ, ನಾವು ದೃಢೀಕರಣ ಮಾಡಬೇಕಾದ್ರೆ ಜಸ್ಟ್ ಬಾಯಲ್ಲಿ ಹೇಳ್ತೀವಷ್ಟೇ, ಈ ತರ ನನಗೆ ಸಿಕ್ಕಿದೆ ಧನ್ಯವಾದಗಳು. ಬರೀ ಬಾಯಲ್ಲಿ ಹೇಳೋದ್ರ ಜೊತೆಗೆ ನಿಮ್ಮ ಇಡೀ ದೇಹವನ್ನ ಬಳಸ್ಕೊಂಡು ಒಂದು ಪವರ್ ಪೋಸ್ ಅಂತೀವಿ. ಅಂದ್ರೆ ಈಗ ಒಬ್ಬ ಸೂಪರ್ ಸ್ಟಾರ್ ಮಾತಾಡಬೇಕಾದ್ರೆ ಯಾವ ರೀತಿ ಒಂದು ಎನರ್ಜಿ ಇರುತ್ತೆ, ಆ ರೀತಿ ನಿಮ್ಮ ಇಡೀ ದೇಹವನ್ನ ಬಳಸ್ಕೊಂಡು ಸ್ವಲ್ಪ ಎನರ್ಜಿ ಕೊಟ್ಟು ನೀವು ನಿಮ್ಮ ದೃಢೀಕರಣಗಳನ್ನ ಹೇಳಿದಾಗ, ಅದಕ್ಕೆ ಸ್ವಲ್ಪ ಶಕ್ತಿಯನ್ನ ಸೇರಿಸಿ ಹೇಳಿದಾಗ ಅದನ್ನ ನಾವು ಶಕ್ತೀಕರಣ ಅಂತ ಅಂತೀವಿ. ಶಕ್ತೀಕರಣ ಏನಕ್ಕೆ ದೃಢೀಕರಣಕ್ಕಿಂತ ಶಕ್ತಿ ಜಾಸ್ತಿ ಅಂದ್ರೆ, ಯಾಕಂದ್ರೆ ನಮ್ಮ ಭಾವನೆಗಳು ಪ್ರಕೃತಿಗೆ ಅರ್ಥ ಆಗುತ್ತೆ. ಶಕ್ತಿ ಅನ್ನೋದು ಒಂದು ಬಹಳ ಸಕಾರಾತ್ಮಕವಾದ ಭಾವನೆ ಅಲ್ವಾ, ಸಕಾರಾತ್ಮಕವಾದ ವಿಷಯ. ಸೊ ನಾವು ಬಹಳ ಒಂದು ಎನರ್ಜಿ ಕೊಟ್ಟು ನಮ್ಮ ದೃಢೀಕರಣಗಳನ್ನ ಹೇಳಿದಾಗ, ಬಾಡಿನ ಇಟ್ಕೊಂಡು ಎಸ್ ನನ್ನಿಂದ ಆಗ್ತಾ ಇದೆ, ನನಗಿದು ಸೂಪರ್ ಆಗಿ ಆಗ್ತಾ ಇದೆ, ಸ್ವಲ್ಪ ಧ್ವನಿಯನ್ನ ಹೆಚ್ಚಿಸಿ, ನಿಮ್ಮ ಧ್ವನಿಯನ್ನ ಹೆಚ್ಚಿಸಿ ಮತ್ತೆ ದೇಹವನ್ನ ಫುಲ್ ಪಾಸಿಟಿವ್ ಆಗಿ ಬಾಡಿ ಲ್ಯಾಂಗ್ವೇಜನ್ನ ಬಳಸ್ಕೊಂಡು ನೀವು ದೃಢೀಕರಣಗಳನ್ನ ಹೇಳಿದಾಗ ಅದಕ್ಕೆ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ಯಾವಾಗ ನೀವು ನಿಮ್ಮ ಸಕಾರಾತ್ಮಕ ದೃಢೀಕರಣಗಳಿಗೆ ಶಕ್ತಿಯನ್ನ ಕೂಡ ಸೇರಿಸ್ತೀರಾ, ಅದರ ಒಂದು ಶಕ್ತಿ ಇನ್ನೂ ಹೆಚ್ಚುತ್ತಾ ಹೋಗುತ್ತೆ. ಹೆಚ್ಚುತ್ತಾ ಹೋದಾಗ ಅದರ ಆಕರ್ಷಣೆಯ ಶಕ್ತಿ ವೇಗವಾಗಿ ಅದು ನಿಮಗೆ ಆಕರ್ಷಿಸೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಅದರ ಶಕ್ತಿ ಹೆಚ್ಚುತ್ತೆ ಅಲ್ವಾ. ಸೊ ಈ ಎರಡೂ ತಂತ್ರಗಳನ್ನ ನೀವೆಲ್ಲರೂ ಬಳಸ್ಕೊಳ್ಳಿ. ಬಳಸ್ಕೊಂಡು ನಿಮ್ಮ ಜೀವನದಲ್ಲಿ ಏನು ಬದಲಾವಣೆಗಳು ಬಂತು ನನಗೆ ತಿಳಿಸಿ. ಮುಖ್ಯವಾಗಿ ಈ ಪ್ರಶ್ನೀಕರಣ ನನ್ನ ಜೀವನದಲ್ಲಿ ಬಹಳ ಅದ್ಭುತವಾದ ಫಲಿತಾಂಶಗಳನ್ನ ಕೊಟ್ಟಿದೆ. ಯಾಕಂದ್ರೆ ನಿಮ್ಗೆ ಯಾವಾಗೆಲ್ಲ ನಕಾರಾತ್ಮಕವಾಗಿ ಫೀಲ್ ಆಗ್ತಿರುತ್ತೋ ನೀವು ಗಮನಿಸಿದ್ರೆ ನಿಮ್ಮ ಜೀವನದಲ್ಲಿ ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಕಾರಾತ್ಮಕ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರಾ. ಯಾಕೆ ನನಗೆ ಹೀಗಾಗ್ತಾ ಇದೆ, ಯಾಕೆ ನನ್ನ ಜೀವನದಲ್ಲಿ ಈ ತರ ನಡೀತಾ ಇದೆ, ಏನಾಗ್ತಾ ಇದೆ, ಇದನ್ನ ನೀವು ಯಾವಾಗ ಸಕಾರಾತ್ಮಕವಾಗಿ ಕೇಳೋದಕ್ಕೆ ಶುರು ಮಾಡ್ತೀರಾ, ಇದ್ದಕ್ಕಿದ್ದಂಗೆ ನಿಮಗೆ ರಿಸಲ್ಟ್ಸು ಚೇಂಜ್ ಆಗೋದಕ್ಕೆ ಶುರು ಆಗುತ್ತೆ. ಗೆಳೆಯರೇ, ಇದನ್ನ ಖಂಡಿತ ಪ್ರಯತ್ನ ಮಾಡಿ, ಪ್ರಯತ್ನಿಸಿ. ಇದರ ಫಲಿತಾಂಶಗಳನ್ನ ನನಗೆ ನೀವು ತಿಳಿಸ್ಕೊಡ್ಬೇಕು. ಯಾಕಂದ್ರೆ ಈ ಎರಡೂ ತಂತ್ರಗಳು ನಾನು ಬಳಸ್ತೀನಿ, ಬಹಳ ಅದ್ಭುತವಾದ ಫಲಿತಾಂಶಗಳು ಸಿಗುತ್ತೆ. ನೀವು ದೃಢೀಕರಣಗಳು ಮತ್ತು ದೃಶ್ಯೀಕರಣಗಳು ಏನು ಮಾಡ್ತೀರಾ ಅದ್ರ ಜೊತೆ ಈ ಪ್ರಶ್ನೀಕರಣ ಮತ್ತು ಶಕ್ತೀಕರಣ ಇದು ಎರಡನ್ನೂ ಬಳಸ್ಕೊಂಡು ಏನು ರಿಸಲ್ಟ್ಸ್ ಬರುತ್ತೆ ನನಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತು ಇದರ ಬಗ್ಗೆ ಏನು ಅನ್ನಿಸ್ತು ಅದನ್ನು ಕೂಡ ನೀವು ನನಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ this is OrangeKannadakaVihaan signing off.